ಅಂತೂ ಇಂತೂ ನನ್ನ ಸೀಮಂತದ ವಿಡಿಯೋನ ಎಡಿಟ್ ಮಾಡಿಬಿಟ್ಟೆ. Hello everyone, welcome to Paaru Shiva Vlogs ಕನ್ನಡಗೆ. ನನ್ನ ಸೀಮಂತದ ವ್ಲಾಗ್ನ ಯಾಕೆ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ ಅಂದರೆ, ಮಾನೆ ಬೆಳಗ್ಗೆನೆ ನನಗೆ ಪೇಯ್ನ್ ಕಾಣಿಸ್ಕೊಂಡು ನಾನು ಹಾಸ್ಪಿಟಲ್ಗೆ ಹೋದು. ಎಲ್ಲರಿಗೂ ಸೀಮಂತ ಆಗಿ ಸ್ವಲ್ಪ ದಿನ ರೆಸ್ಟ್ ಮಾಡ್ತಾರೆ, ಬಟ್ ನಾನು ಸೀಮಂತಕ್ಕೆ ಇಂಥದ್ದೆಲ್ಲ ತಿಂಡಿ ಬೇಕು ಅಂತ ಹೇಳಿ ಮಾಡಿಸ್ಕೊಂಡು ಮಾನೆ ಬೆಳಗ್ಗೆನೆ ನಾನು ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಷನ್ ಆದೆ. ನನಗೆ ಸೆಕೆಂಡ್ ಬೇಬಿ ಸೀಮಂತ ಆಗಿರೋದ್ರಿಂದ ಇದರಲ್ಲೂ ಯಾವುದೇ ರೀತಿ ನನ್ನ ಮಗಳಿಗೆ ಕೊರತೆ ಆಗಬಾರ್ದು ಅಂತ ಹೇಳಿ ನನಗೆ ಅಮ್ಮ ಎಲ್ಲನೂ ತಿಂಡಿನ ಮಾಡಿದ್ದು. ಆ್ಯಂಡ್ ಈ ಸಲ ಫಂಕ್ಷನ್ನ ನಾವು ಮನೆಯಲ್ಲೇ ಸಿಂಪಲ್ಲಾಗಿ ಆರ್ಗನೈಸ್ ಮಾಡೋಣ ಅಂತ ಹೇಳಿ ಮಾಡಿದ್ವಿ. ಬಟ್ ಅದು ಫ್ಯಾಮಿಲಿ ಎಲ್ಲ ಜೊತೆಗೆ ಸೇರಿಕೊಂಡು ನನ್ನ ಕಸಿನ್ಸು ಮತ್ತು ಎಲ್ಲರೂ ಬಂದಿದ್ದರು ಮಿಸ್ ಮಾಡ್ದಲೆ. ಆ್ಯಂಡ್ ಈ ಸಲ ಸೀಮಂತಕ್ಕೆ ಡೆಕೋರೇಷನ್ನ ನನ್ನ ಹಸ್ಬೆಂಡ್ ಫ್ರೆಂಡ್ ಅರ್ಜುನ್ ಅಣ್ಣ ಅಂತ ಅವರು ನನಗೆ ಫ್ರೀಯಾಗಿ ತಂಗಿ ಅಂತ ಹೇಳಿ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿಕೊಟ್ಟಿದ್ರು. ಆ್ಯಂಡ್ ನಾನು ಆಗಲೇ ಹೇಳ್ದಾಗೆ ನಮ್ಮ ತಂದೆಯವರು ಮೊದಲನೇ ಸೀಮಂತ ನನ್ನ ಮಗಳದ್ದು ಹೇಗೆ ನಡೀತು ಹಾಗೆ ಯಾವುದೇ ಕೊರತೆ ಇಲ್ದಾಗೆ ಮಾಡಬೇಕು ಅಂತೇಳಿ ಪ್ರತಿಯೊಂದನ್ನು ಎಲ್ಲನೂ ತುಂಬ ಚೆನ್ನಾಗಿ ತಂದು ತಟ್ಟೆನ ಜೋಡಿಸಿದ್ರು. ಇನ್ನು ತಂದಿರೋದೆಲ್ಲನೂ ನಮ್ಮ ಅಮ್ಮಂದಿರು, ನನ್ನ ದೊಡ್ಡಮ್ಮ, ನನ್ನ ಚಿಕ್ಕಮ್ಮ, ನಮ್ಮ ಆಂಟಿರು, ನಮ್ಮ ಅಕ್ಕಂದಿರು ಎಲ್ಲರೂ ತುಂಬ ಚೆನ್ನಾಗಿ ಬಂದು ಜೋಡಿಸಿದ್ರು. ಈ ಸಲ ಸೀಮಂತದಲ್ಲಿ ಈ ಥರ ಅಂತ ಅಲ್ಲ, ನಾನು ಲಾಸ್ಟ್ ಟೈಮ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಆ ಸೀಮಂತದಲ್ಲೂ ಇದೇ ಥರ ತಟ್ಟೆ ಎಲ್ಲ ತಂದು ಜೋಡಿಸಿಟ್ಟು ಸಾಂಗ್ ಎಡಿಟ್ ಮಾಡಿಸಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಆ ವಿಡಿಯೋನೂ ಅಪ್ಲೋಡ್ ಮಾಡಿದ್ದೀನಿ, ಲಾಸ್ಟ್ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ನೋಡ್ಬೋದು. ಆ್ಯಂಡ್ ನನ್ನ ಸೀಮಂತದ ವ್ಲಾಗ್ನ ನಾನೇ ಮಾಡ್ಕೊಳ್ಳೋಕ್ಕಾಗುತ್ತಾ ಹಾಗಂತ ಹೇಳಿ ಎಲ್ಲರೂ ಇದನ್ನು ಜೋಡಿಸೋ ಕಡೆ ಬ್ಯುಸಿ ಆಗಿದ್ದರೆ ನನ್ನ ಅಕ್ಕನ ಮಗಳ ಕೈಲಿ ಕೊಟ್ಟಿದ್ದೆ ವಿಡಿಯೋ ಮಾಡು ಅಂತ. ಅವಳು ಅಡ್ಡ ಮಾಡೋದು ಬದಲು ಉದ್ದ ಮಾಡಿದ್ದಾಳೆ, ಹಾಗಾಗಿ ಸ್ವಲ್ಪ ವಿಡಿಯೋ ಇದಾಗಿ ಡಿಸ್ಟರ್ಬೆನ್ಸ್ ಇದೆ. ಬಟ್ ಇವೆಲ್ಲ ಮೂಮೆಂಟ್ನ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ, ಹಾಗಾಗಿ ಅದನ್ನೇ ಅಪ್ಲೋಡ್ ಮಾಡಿದ್ದೀನಿ. ಇನ್ನು ಅಮ್ಮ ಸೀಮಂತಕ್ಕೆ ಪುರಿ ಉಂಡೆ, ಕಜ್ಜಾಯ, ಕರ್ಜಿಕಾಯಿ, ನಿಪ್ಪಟ್ಟು, ಚಕ್ಲಿ, ಕೋಡ್ಬಳೆ, ಆಮೇಲೆ ಥರ ಥರವಾದ ಹಣ್ಣುಗಳು ಎಲ್ಲನೂ ತುಂಬ ಆಸೆಪಟ್ಟು ಎರಡನೇ ಮೊಮ್ಮಗನಿಗೆ ಮಾಡಿದರು. ಮತ್ತು ನನಗೆ ಮೊದಲನೇ ಸೀಮಂತದಲ್ಲೂ ನಮ್ಮ ಯಜಮಾನ್ರೇ ಫಸ್ಟ್ ಶಾಸ್ತ್ರ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ಅವತ್ತೂ ಹೀಗೆ ಎಲ್ಲೋ ಅಲ್ಲಿ ಇಲ್ಲಿ ಕೆಲಸ ಇತ್ತು ಅಂತ ಓಡಾಡಿಕೊಂಡು ಅವ್ರು ಶಾಸ್ತ್ರ ಮಾಡೋಕ್ಕಾಗಲಿಲ್ಲ. ಫ ಆದರೆ ಈ ಸತಿ ಮಿಸ್ ಮಾಡ್ದಲೇ ಅವ್ರು ನಿಲ್ಲಿಸ್ಕೊಂಡು ನೀವೇ ಫಸ್ಟ್ ಶಾಸ್ತ್ರ ಮಾಡಿ ಅಂತ ಹೇಳಿ ಶಾಸ್ತ್ರ ಮಾಡಿಸ್ಕೊಂಡೆ. ನೆಕ್ಸ್ಟ್ ನನ್ನ ಅಮ್ಮನೂ ಕೂಡ ಬಂದು ನನಗೆ ಹಣೆಗೆ ಕುಂಕುಮ ಇಟ್ಟು ಹೂ ಮಾಡಿಸಿ ಹಾಗೆ ಜೊತೆಗೆ ಬಳೆನೂ ಕೂಡ ತೋರಿಸಿದ್ರು. ಆ್ಯಂಡ್ ಹೀಗೆ ನನ್ನ ಸೆಕೆಂಡ್ ಸೀಮಂತಕ್ಕೆ ಯಾರೂ ಮಿಸ್ ಇಲ್ದಾಗೆ ವಿದ್ಯವರಮ್ಮ, ಅವ್ರ ಅತ್ತಿಗೆ, ಅವ್ರ ಅಣ್ಣ, ಅವ್ರ ದೊಡ್ಡಣ್ಣ, ಅವ್ರ ಮಕ್ಕಳು ಎಲ್ಲರೂ ಬಂದಿದ್ದರು. ನಿಮಗಾಗಲೇ ಹೇಳ್ದಾಗೆ ಎಲ್ಲರದೂ ವೀಡಿಯೋನ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ನನಗೆ ಈ ಕ್ಯಾಮ್ರಾದಲ್ಲಿ ಯಾರ್ಯಾರಿದ್ರೋ ಅವ್ರನ್ನೆಲ್ಲ ಆಲ್ಮೋಸ್ಟ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರ್ದು ಹಾಕಿಲ್ಲ ಅವ್ರು ಯಾರೂ ಬೇಜಾರು ಮಾಡ್ಕೋಬೇಡಿ, ಖಂಡಿತವಾಗ್ಲೂ ಫೋಟೋಸ್ ಇದೆ, ಫೋಟೋಸ್ನ ಆಲ್ಬಮ್ ಮಾಡಿಸ್ತೀವಿ. ಇನ್ನು ನಂತರ ಇವರು ನನ್ನ ದೊಡ್ಡಮ್ಮ, ಅವರು ಬಂದು ನನಗೆ ಶಾಸ್ತ್ರ ಮಾಡಿ ಸ್ವೀಟ್ ತಿನ್ನಿಸಿ ಜೊತೆಗೆ ಆರತಿ ಕೂಡ ಮಾಡಿ ಆಶೀರ್ವಾದ ಮಾಡಿದರು. ನನಗೆ ಒಬ್ಬೊಬ್ಬರು ಕೂಡ ಬಂದು ಏನು ಶಾಸ್ತ್ರ ಮಾಡ್ತಿದ್ರು ಅದು ಕೂಡ ನನಗೆ ಲಾಸ್ಟ್ ಟೈಮಿಂದೆಲ್ಲ ನೆನಪಾಗಿ ನಗು ಬರ್ತಿತ್ತು. ಅದನ್ನೇ ನಾನು ನಮ್ಮ ದೊಡ್ಡಕ್ಕನ ಹತ್ರ ಹೇಳ್ಕೊಂಡು ನೆಗಾಡ್ತಿದ್ದೆ. ಹೀಗೆ ಒಬ್ಬೊಬ್ಬರು ಒಬ್ಬೊಬ್ಬರು ಅಂತ ಹೇಳಿ ಶಾಸ್ತ್ರ ಮಾಡೋಕ್ಕೆ ಬಂದರು. ಅದರಲ್ಲಿ ನಮ್ಮ ಅಕ್ಕ ದೊಡ್ಡಕ್ಕ ಮಾಡಾದ್ಮೇಲೆ ಇವರು ಎರಡನೇ ಅಕ್ಕ ದಾಸರು ಕೊಪ್ಪಳಲ್ಲಿದ್ದಾರೆ. ಇವರು ನಾಲ್ಕನೇ ಅಕ್ಕ ಸುಷ್ಮಕ್ಕ, ಆಲ್ರೆಡಿ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ.
ಇನ್ನು ಇವರು ನಾಲ್ಕು ಜನನೂ ಅಕ್ಕ ತಂಗಿರು. ನಮ್ಮ ಫ್ಯಾಮಿಲಿಯಲ್ಲಿ ಇವ್ರು ನಾಲ್ಕು ಜನರು ನಮಗೆಲ್ಲರಿಗೂ ಫೇವ್ರೇಟ್ ಅಕ್ಕಂದಿರು ಅಂತಲೇ ಹೇಳ್ಬೋದು. ಇವ್ರು ನಾಲ್ಕು ಜನನೂ ನಾನು ಈ ಸತಿ ಹೆಣ್ಣು ಪಾಪು ಆಗಲಿ ಅಂತ ತುಂಬ ಚೆನ್ನಾಗಿ ಆರತಿ ಮಾಡಿ ಆಶೀರ್ವಾದ ಮಾಡಿದರು. ಆ್ಯಂಡ್ ನನ್ನ ಬರ್ತಡೇ ದಿನವೇ ಸೀಮಂತ ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಅವತ್ತೇ ನಮ್ಮ ಯಜಮಾನ್ರು ನನಗೆ ಕೇಕ್ ಕಟ್ ಮಾಡಿಸಿದ್ರು. ಆ್ಯಂಡ್ ಅಲ್ಲಿದ್ದಿದ್ದ ನನ್ನ ಅಕ್ಕನ ಮಕ್ಕಳು ಹಾಗೆ ನನ್ನ ಮಗ ಮಗಳು ಎಲ್ಲ ಸೇರಿಕೊಂಡು ನನ್ನ ಸೀಮಂತದ ಕೇಕ್ನ ಕಟ್ ಮಾಡಿದ್ವಿ. ತುಂಬ ದಿನ ಆಗಿತ್ತು ಅಕ್ಕ ತಂಗಿರೆಲ್ಲ ಸೇರಿ ಅಂತ ಹೇಳಿ ಟೈಮ್ ಇದ್ದಿದ್ದ ಕಾರಣ ಎಲ್ಲ ಸೇರಿಕೊಂಡು ಒಂದು ರೀಲ್ಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ನಾ ಈ ವಿಡಿಯೋನ ರೆಕಾರ್ಡ್ ಮಾಡ್ಕೊಟ್ಟಿದ್ದು ನನ್ನ ತಮ್ಮ. ಬಂದಿರೋ ಎಲ್ಲ ಗೆಸ್ಟ್ಗಳ ಫೋಟೋ ಹಾಗೆ ರಿಲೇಷನ್ಸ್ನೆಲ್ಲನೂ ಅವನೇ ಕ್ಯಾಪ್ಚರ್ ಮಾಡಿದ್ದು. ಫಸ್ಟ್ ಟೈಮ್ ಒಂದೇ ಜಾಗದಲ್ಲಿ ಕೂರಿಸಿದ್ದು ಅಂತಲೇ ಹೇಳ್ಬೋದು. ಈ ಸಲನೂ ಸೀಮಂತಕ್ಕೆ ನಾನ್ ವೆಜ್ಜೇ ಮಾಡೋಣ ಅಂತ ಹೇಳಿ ಈ ಸತಿ ಮಟನ್ ಸಾರು, ಅನ್ನ, ಮುದ್ದೆ, ಚಿಕನ್ ಗೊಜ್ಜು, ಗೀ ರೈಸು ಅಂತ ಹೇಳಿ ಅಪ್ಪ ನಾನ್ ವೆಜ್ಜೇ ಮಾಡಿಸಿದ್ರು. ಇನ್ನು ಬರೋ ಗೆಸ್ಟ್ಗಳಿಗೆ ಫಂಕ್ಷನ್ ಹೇಗೆ ಚೆನ್ನಾಗಿ ನಡೆಯುತ್ತೋ ಹಾಗೆ ಊಟನೂ ಕೂಡ ತುಂಬ ರುಚಿಯಾಗಿರಲಿ ಅಂತ ಹೇಳಿ ಅಪ್ಪ ಭಟ್ರ ಕೈಲಿ ಅಡುಗೆ ಮಾಡಿಸಿದ್ರು. ಅಡುಗೆನೂ ಕೂಡ ತುಂಬ ಚೆನ್ನಾಗಿ ಬಂತು. ಒಬ್ಬರೇ ಭಟ್ರಾದ್ರೂ ಎಲ್ಲನೂ ಚೆನ್ನಾಗಿ ಅವರೇ ಹೆಚ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡ್ರು. ನನಗಂತೂ ಎಲ್ಲಪ್ಪ ಮೊದಲನೇ ಮಗನಿಗೆ ಸೀಮಂತ ಮಾಡಿ ಎರಡನೇ ಪಾಪು ದೊಡ್ಡವನಾದ್ಮೇಲೆ ಅಮ್ಮ ನನ್ನ ಸೀಮಂತ ಯಾಕೆ ಮಾಡಿಲ್ಲ ಅಂತ ಕೇಳ್ತಾನೆ ಅಂತ ಅನಿಸ್ಬಿಟ್ಟಿತ್ತು. ಯಾಕಂದರೆ ನನಗೆ ಒಂದು ವೀಕ್ ಇದ್ದಾಗಲೇ ಪೇಯ್ನ್ ಸ್ಟಾರ್ಟ್ ಆಗಿಬಿಟ್ಟಿತ್ತು ಡೆಲಿವರಿಗೆ. ನನಗಂತೂ ಸೀಮಂತ ಎಲ್ಲಿ ನಡೆಯುತ್ತೋ ಇಲ್ವೋ ಅನ್ನೋದೇ ಡೌಟ್ ಆಗಿಬಿಟ್ಟಿತ್ತು. ಬಟ್ ಎಲ್ಲ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಮುಗಿಸ್ಬಿಟ್ವಿ. ನನಗೆ ಅಂತ ತಂದಿರೋ ಎಣ್ಣೆ ತಿಂಡಿ ಮತ್ತು ಹಣ್ಣುಗಳನ್ನ ತಿನ್ನೋ ಅಷ್ಟೊತ್ತಿಗೆ ನನಗೆ ಮಧ್ಯರಾತ್ರಿನೇ ಪೇಯ್ನ್ ಬಂತು. ನಾನು ಈ ಸಲ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಮಂಜುನಾಥ್ ಡಾಕ್ಟ್ರಿಗೆ ತೋರಿಸ್ಕೊಂಡಿದ್ದೆ ಸೆವೆನ್ ಮಂತ್ಸಿಂದನೂ. ಅಲ್ಲಿ ಹೋಗಿ ಮುಂಚೆನೇ ಕಾರ್ಡೆಲ್ಲ ಮಾಡಿಸಿದ್ರೆ ಡೆಲಿವರಿ ಟೈಮಲ್ಲಿ ಡೈರೆಕ್ಟಾಗಿ ಹೋಗಿ ಅಡ್ಮಿಷನ್ ಆಗ್ಬೋದು. ಆ್ಯಂಡ್ ಹನ್ನೆರಡುವರೆಗೆ ನಾನು ಹೋಗಿ ಅಡ್ಮಿಷನ್ ಆಗಿದ್ದು. ಪಾಪುದು ಹಾರ್ಟ್ ಬೀಟ್ ಎಲ್ಲ ಚೆಕ್ ಮಾಡಿ ನನಗೆ ಡೆಲಿವರಿ ಮಾಡಿದ್ದು ರಾತ್ರಿ ಆಗಿತ್ತು. ಎಂಟು ಗಂಟೆ ಹತ್ತು ನಿಮಿಷಕ್ಕೆ ನನಗೆ ಮಗ ಹುಡ್ತಾ. ಮತ್ತು ನನಗೆ ಗಂಡು ಪಾಪು ಆಯಿತು ಅನ್ನೋ ಒಂದು ಬೇಜಾರು ಒಂದು ಕಡೆ ಆದರೆ, ಓಕೆ ಪರವಾಗಿಲ್ಲ ನನಗೆ ಮಗಳು ಕೂಡ ಇದ್ದಾಳಲ್ಲ ಅಂತ ಒಂದು ಸೈಡ್ ಖುಷಿ ಇತ್ತು. ಐದನೇ ದಿನಕ್ಕೆ ಡಿಸ್ಚಾರ್ಜ್ ಮಾಡಿಸ್ಕೊಂಡು ನಾನು ಬಂದಿದ್ದು ಸೀದಾ ನಮ್ಮ ಯಜಮಾನ್ರ ಮನೆಗೆ. ನನಗಂತೂ ತುಂಬ ಆಸೆ ಇತ್ತು, ನನಗೆ ಹೆಣ್ಮಗುನೇ ಆಗಲಿ ಗಂಡು ಮಗುನೇ ಆಗಲಿ ಸೀದಾ ಫಸ್ಟ್ ನಮ್ಮ ಯಜಮಾನ್ರ ಮನೆ ಕರ್ಕೊಂಡು ಹೋಗಬೇಕು ಅಂತ. ಇನ್ನು ನಾವು ಹೋಗೋಷ್ಟೊತ್ತಿಗೆ ಅವ್ರ ಚಿಕ್ಕಿ ಮತ್ತು ಚಿಕ್ಕ ಫ್ಲವರ್ ಡೆಕೋರೇಷನ್ ಮಾಡಿ ಮಗನ್ನ welcome ಮಾಡ್ಕೊಂಡ್ರು. ಇನ್ನು ನಮ್ಮ ನಿತಿ ಮಗ ಹುಟ್ಟಿರೋ ಖುಷಿಗೆ ಎಲ್ಲರಿಗೂ ಸ್ವೀಟ್ ಹಂಚಿ ಸೆಲೆಬ್ರೇಟ್ ಮಾಡಿದ್ರು. ಇನ್ನು ಸ್ವತಃ ಅವರೇ ಆರತಿ ಮಾಡಿ ಮಗನ್ನ ಮನೆ ಒಳಗಡೆ welcome ಮಾಡ್ಕೊಂಡ್ರು. ಇನ್ನು ತಮ್ಮ ಬಂದಿರೋ ಖುಷಿಗೆ ನಮ್ಮ ವಂಶಿ ಮತ್ತೆ ದಶು ಅಂತೂ ಪುಟ್ಟ ಪಾಪು ಬಂದಿದೆ ಮನೆಗೆ ಅಂತ ಅದರಿಂದನೇ ಓಡಾಡ್ತಾ ಇದ್ರು. ಸೀಮಂತ ಆಗಿದ್ದ ಮಾನೆ ಬೆಳಗ್ಗೆ ಹಾಸ್ಪಿಟ್ಲಿಗೆ ಹೋಗಿದ್ದ ಕಾರಣ ನಾನು ಈ ಸತಿ ಯಾವುದೇ ಥರ ಪ್ಯಾಕಿಂಗ್ ಮಾಡ್ಕೊಂಡಿರಲಿಲ್ಲ. ಸೀದಾ ಯಜಮಾನ್ರ ಮನೆಗೆ ಬಂದೆ. ಪಾಪು ಬರುತ್ತಲ್ಲ ಮನೆಗೆ ಅಂತ ಹೇಳಿ ನಮ್ಮ ಅತ್ತೆ ಫುಲ್ ಮನೆನ ಡೀಪ್ ಕ್ಲೀನ್ ಮಾಡಿದರು. ಇನ್ನು ಮನೇಲಿ ನಾನು ನಮ್ಮ ವಿದ್ಯವರು ಇಬ್ಬರು ಪ್ರೆಗ್ನೆಂಟ್ ಆಗಿದ್ವಿ. ಸೊ ಹಾಗಾಗಿ ನಮ್ಮ ಅತ್ತೆಗೆ ನಾವು ಪ್ರೆಗ್ನೆಂಟ್ ಆಗೋದಾಗಿಂದನೂ ತುಂಬಾ ಕೆಲಸ. ಇಷ್ಟೆಲ್ಲದ್ರದ್ದು ನಡುವೆ ಅವ್ರು ಚಿಕ್ಕಿ ಚಿಕ್ಕ ನನ್ನ ಮಗನ ತುಂಬ ಗ್ರ್ಯಾಂಡಾಗಿ welcome ಮಾಡಿಕೊಂಡ್ರು. ನನಗಂತೂ ಸಖತ್ ಖುಷಿ ಆಯಿತು ಅವರು ಡೆಕೋರೇಷನ್ ಮಾಡಿದ್ದು ಎಲ್ಲನೂ ನೋಡಿ. ಇನ್ನು ನಾವು ಒಳಗೆ ಹೋದ ತಕ್ಷಣವೇ ಅವ್ರು ಚಿಕ್ಕಿ ಮಗು ನಿಂತ್ಕೊಂಡು ಕೂತ್ಬಿಟ್ರು. ಐದು ದಿನ ಸ್ನಾನ ಇಲ್ದಿರೋ ಕಾರಣ ಪಾಪುಗೆ ಬಂದ ತಕ್ಷಣವೇ ಸ್ನಾನ ಮಾಡಿಸಿ ಮಲಗಿಸಿದ್ವಿ. ಜೊತೆಗೆ ನನ್ನ ಮಗನೂ ಕೂಡ ತಮ್ಮ ಜೊತೆ ಮಲ್ಕೋತೀನಿ ಅಂತ ಅವನು ಮಲ್ಕೊಬಿಟ್ಟ. ಇದಿಷ್ಟು ನನ್ನ ವ್ಲಾಗ್ ಆಗಿರುತ್ತೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ ಅಂತ ಹೇಳ್ತಾ thank you all and bye.